India versus New Zealand Bharat cricket final ಪಂದ್ಯ ರದ್ದಾದರೆ ಯಾವ ತಂಡಕ್ಕೆ ಸಿಗಲಿದೆ ಚಾಂಪಿಯನ್ ಟ್ರೋಫಿ ಪಟ್ಟ? ಇದೇ ರೀತಿ ನ್ಯೂಸ್ ಅಪ್ಡೇಟ್ಸ್ ಬೇಕು ಅಂದರೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗುರು. ಇದೇ ರೀತಿ ನಾನು ನ್ಯೂಸ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ, ಫಾಲೋ ಮಾಡಿ. Champion Trophy two thousand twenty five Champion Trophy final ಪಂದ್ಯ ಮಾರ್ಚ್ ಒಂಬತ್ತರಂದು ದುಬೈನಲ್ಲಿ ನಡೆಯಲಿದೆ. ಮಳೆಯಿಂದ ಪಂದ್ಯ ರದ್ದಾದರೆ ಫೈನಲ್ಗೆ ಯಾವ ಪಂದ್ಯ ರದ್ದಾಗಬಹುದು ಅಂತ ಕಮೆಂಟ್ ಮಾಡಿ. ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳು ಹಂಚಿಕೊಳ್ಳುವ ಎರಡು ಸಾವಿರದ ಎರಡರಲ್ಲಿ ಒಲಿಂಪಿಕ್ ಫೈನಲ್ ರದ್ದಾಗಿತ್ತು. ಆಗ ಟ್ರೋಫಿಯನ್ನು ಹಂಚಿಕೊಳ್ಳಲಾಗಿತ್ತು. ಡಕ್ವರ್ತ್ ಲೂಯಿಸ್ ನಿಯಮವನ್ನು ಕನಿಷ್ಠ ಇಪ್ಪತ್ತೈದು ಓವರ್‌ಗಳಲ್ಲಿ ಆಟವಾದರೆ ಮಾತ್ರ ಬಳಸಬಹುದು. ಇದೇ ರೀತಿ ನ್ಯೂಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಗುರು.